ಕಷ್ಟಪಟ್ಟರೂ ಊಟಕ್ಕಿಲ್ಲ ಈ ವರ್ಷ.
ನಿಜ ಸ್ವಾಮಿ, ಹೀಗೆ ಆದ್ರೆ ಮುಂದೆ ಜೀವನವನ್ನು ಹೇಗೆ ಸಾಗಿಸುವುದು ಸ್ವಾಮಿ?
ಹಾ, ಮತ್ತೆ ಕತೆ ಗೊತ್ತಾ, ಜೀವನ ಮಾಡುವುದಲ್ಲ ಬದುಕು ಹೇಗೆ ಅಂತ ಯೋಚನೆ ಮಾಡ್ತಾ ಇದ್ದೇವೆ.
ಏನು? ಹೌದು ಸ್ವಾಮಿ.
ಆದ್ರೆ ಅದೆಲ್ಲ ಬೆಳಿಬೇಕು ಅಂತುಂಟು, ಬೆಳೆಯುವುದಕ್ಕಾಗುವುದಿಲ್ಲ, ಮುಂದೆ ಏನು ಮಾಡಬೇಕು ಅಂತ ಯೋಚಿಸ್ತಾ ಇದ್ದೇವೆ.
ಹ್ಮ್.
ಯಾರು ಮನೆಯಲ್ಲೇ ಅಲ್ಲ?
ನಾವು
ನಾವು ಯಾರು ಅಂತ ಗೊತ್ತಾಯ್ತಾ?
ಯಾರು ನೀವು?
ಆಸ್ಥಾನಕ್ಕೆ ಸಂಬಂಧಪಟ್ಟವ, ಅಲ್ಲಿಂದ ಬಂದದ್ದು.
ನಮಸ್ಕಾರ, ಬನ್ನಿ, ಈಗ ಬನ್ನಿ, ಈಗ ಬನ್ನಿ.
ಕರದಲ್ಲುಪಚರಿಸಿ ಕರ ಮುಗಿದೆಂದನ ಕೇಶವನು.
ಕೂತ್ಕೊಳ್ಳಿ. ನಮಸ್ಕಾರ.
ಆಯ್ತಲ್ಲ?
ಕುಡುಕೆ ಅಂತ ಬೇಕು?
ಕುಡಿಲಿಕ್ಕೆ ಕುಡಿಯುವಂಥದ್ದೇ ಬೇಕು.
ಎಂತ ಕುಡಿತೀರಿ ನೀವು?
ನಾನು ಕುಡಿದ್ರೆ ಏನು ಕುಡ್ದೇನು, ನೀ ಅದ್ರ ಬಗ್ಗೆ ವಿಚಾರ ಮಾಡಬೇಡ.
ಏ
ಹಾಗಂತ ನೀನು ನಿನ್ನ ಪರಿಸ್ಥಿತಿಯಲ್ಲಿ ಯಾವುದು ಕೊಡ್ತೆ?
ಏನೇ ಅಲ್ಲಿ ಒಳಗೋಯ್
ಹಾ.
ಹಾ ಹಾ
ನೀರಿಗೆ ಒಂಚೂರು ಬೆಲ್ಲ ಹಾಕೊಂಡು ಎರಡು ಲಿಂಬೆ ಹಣ್ಣು ಹಾಕ.
ಹಾ,
ಸ್ವಾಮಿ, ಸ್ವಾಮಿ, ನೀವು ಹೇಳಿದ ಹಾಗೆ ಮಾಡು.
ನೀ ಬೆಲ್ಲ ಹಾಕೋದು ಒಳ್ಳೇದು ನಂಗೆ.
ಎಲ್ಲ ಇಲ್ಲ.
ಇದು
ಇಲ್ಲಿ ಉಪ್ಪು ಹಾಕಿ ಕೊಡು, ಉಪ್ಪು ಹಾಕಿ ಕೊಡು, ಉಪ್ಪು ಹಾಕಿ.
ಅದಿಲ್ಲ, ಬರೀ ಬೆಲ್ಲ ಉಪ್ಪಿನಲ್ಲೇ ಮುಗಿಸ್ತೀಯ ಅಥವಾ ಮತ್ತೇನಾದ್ರೂ ಹಿಂಡ್ತೀಯ?
ಅದು ಬೇಡ, ಅದು ಬೇಡ, ಅದು ಬೇಡ.
ಹಾ ಹಾ, ನಿಂಬೆ ಹಣ್ಣಿಲ್ಲ, ಬೆಲ್ಲವೂ ಇಲ್ಲ, ನೀರಿತ್ತ?
ಅಲ್ಲ, ಬೆಲ್ಲ ಉಪ್ಪಲ್ಲ, ಲಿಂಬೆ ಹಣ್ಣು ಹಿಂಡು. ಇಲ್ಲ, ಲಿಂಬೆ ಹಣ್ಣಿಲ್ಲ, ಉಪ್ಪು ಎಲ್ಲ ಇಲ್ಲ, ನೀರಿತ್ತು
ಹಾ, ಪಾಪ ನೀನೇ ಕೊನೆಗಾಲಕ್ಕೆ ಇಟ್ಟುಕೋ. ಈಗ ನಂಗೆ ಸದ್ಯ ಏನೂ ಬೇಡ.
ಅದಿಲ್ಲ.
ಈಗ ನಾನೇ ಹಾ
ಬೊಂಡ ಬೊಂಡ ಇತ್ತು.
ಬೊಂಡ ಮೊನ್ನೆ ಎಷ್ಟು ಕೊಟ್ಟಿದ್ರಲ್ಲ,
ಹಾ,
ಮನೆ ಕೊಟ್ಟಿದ್ದು
ಮೊನ್ನೆ ತೆಗೆದು ಬೊಂಡ ಎಂತ ಆಯ್ತಾ?
ಮೊನ್ನೆ ಯಾರು ಬಂದ್ರಂತ ಕೊಟ್ಟಿದ್ರಲ್ಲ ನೀವು.
ಅದು ಭಾಗವತರ ಬಂದ್ರೆ ನೀವು ತೆಗೆದು ಅವ್ರಿಗೆ ಕೊಟ್ರಿ. ಅವ್ರ ಪಾಪ ಯಾರ ಮೇಲಾದ್ರೂ ಬೊಂಡ ಸಿಗ್ತದೆ ಅಂತಲೇ ಅಲ್ಲಿ ಹೋಗಿ ಭಾಗವತ ನಾನು ಅಂತ ಅವ್ರು.
ಭಾಗವತರು ಬಂದಿರೇನಾ? ಭಾಗವತರು ಬಂದಿರಾ?
ಹಾ, ಅವು ಕೊಟ್ಟಿಯಾ?
ಯಾರು ಬಂದಿದ್ರು?
ಅದು ಬಿಡು, ಹೊಟ್ಟೆಲ್ ಕಲ್ಲು ಹಾಕು ಉಂಟಾ ಈಗ?
ಇಲ್ಲ ಇಲ್ಲ, ಈಗ ಇಲ್ಲ.
ಇಲ್ಲದೆ ಹೋದ್ಮೇಲೆ ಮತ್ತೆ ಅದು ಯಾಕೆ?
ನೀವು ಬಂದದ್ದು ಭಾರಿ ಒಳ್ಳೇದಾಯ್ತು. ಯಾಕೆ ಗೊತ್ತಾ?
ಯಾ ಸರಿ, ಹೀಗೆ ನಿಂತ್ಕೊಂಡು ಹೇಳು.
ನಮಗೆ ಬರಗಾಲ ಬಂತು ಅಂತೇಳಿ ನಿಮಗೂ ಗೊತ್ತಾಯ್ತಲ್ಲ, ನಮ್ಮ ಕೈಯಲ್ಲಿ ನಮಗ್ ಕೊಟ್ಟು ಹೋಗುವಂತ ಬಂದ್ರೆ ನೀವು ತಡ. ಆದ್ರಿಂದ ತಂದದ್ದು ಕೊಟ್ಟರು ನಮಗೆ ಬೇಜಾರು.
ಅಂದ್ರೆ ಆಸ್ಥಾನದಿಂದ ಪರಿಹಾರಕ್ಕೆ ನಾನು ಹಿಡ್ಕೊಂಡೇ ಬಂದಿದ್ದೆ ಅಂತ ನಿನ್ ಲೆಕ್ಕ.
ಅದೇ ಯೋಚನೆ ಮಾಡೋದು ನಾನೀಗ.
ಇಲ್ಲಿ ಬಾಯಲ್ಲಿ ಮುಂದೆ. ಅದಾದ್ರೆ ಈಗ ನೀನು ಕೃಷಿಕ ಅಲ್ವಾ?
ಹೌದೌದು.
ಪಟ್ಟಿಯೊಳಗೆ ನಿನ್ನ ಹೆಸರು ಅಂತ ಕೇಶವನ.
ಹಾ, ಕೇಶವ ಕೇಶವ.
ನಾವು ಪ್ರತಿಯೊಂದು ನೋಡಿಕೊಂಡು ಪಟ್ಟಿ ಮಾಡಿಕೊಂಡು ಬಂದಿದ್ದೇವೆ. ನಿಂದು ಒಟ್ಟು ಎಷ್ಟು ಮುಟ್ಟಿ ಮುಡಿ ಉಂಟು?
ಹತ್ತೆ ಮುಡಿಗದ್ದೆ
ಕಳೆದ ವರ್ಷ ಒಂದು ಮುಡಿಗೆ ಎಷ್ಟು ಕೊಟ್ಟಿದ್ದಿ ನೀನು?
ಮೂರಾಣೆ.
3 ಆಣೆ ಅಲ್ಲ.
ಹಾ,
ಈ ವರ್ಷ ಅದಲ್ಲ, ಬರಗಾಲ ಬಂದಿದೆಯಲ್ಲ, ಅಲ್ಲ 6 ಆಣೆ ಕೊಡ್ಬೇಕು.
ಸಾಗರ್ ಬಿಟ್ಟಾಕ್ರ ಮತ್ತೆ ಮೂರಾಣೆ ಹೆಚ್ಚ.
3 ಆಣೆ ಹೆಚ್ಚು ಅಂತ ತೀರ್ಮಾನ ಮಾಡಿದ್ದು ನಾನಲ್ಲ, ದೇಶದ ಮಹಾಪ್ರಭುಗಳು.
ಮತ್ತೆ ಯಾರು? ಹಾ ಹಾ
ದೇಶದ ಆರ್ಥಿಕ ಪರಿಸ್ಥಿತಿಯು ಹಾಗೆ ಉಂಟು.
ಹಾ
ನಿಜವಾಗಿ ದೇಶಭಕ್ತಿ ಇದ್ದಂತ ನಿಮ್ಮಂತ ಪ್ರಜೆಗಳು ಅದನ್ನು ಕೊಟ್ಟರಷ್ಟೇ ದೇಶ ಸಮೃದ್ಧಿಯಾಗಿ ನಡೆಯುವುದು.
ಹಾ
ಹಾಗಾಗಿ ಒಂದು ಮುಡಿಗೆ 6ರಂತೆ 10 ಮುಡಿಗೆ ಎಷ್ಟಾಯ್ತು ಲೆಕ್ಕ ಹಾಕಿ ನೀನೇ ಕೊಟ್ಟರು ಅಡ್ಡಿಲ್ಲ, ಇಲ್ಲ ಅಂದ್ರೆ ಲೆಕ್ಕ ನಾನೇ ಕೊಡ್ತೇನೆ ಎಷ್ಟಾಗ್ತದೆ ಅಂತ.
ಹಾ. ಒಂದು ಮಾತು
ಏನು
ಕಾಡದನ್ನ ಕಾಯಬೇಕು ಕರುಣೆ ತೋರುತ್ತ ದೊರೆಯೊಳಾಗಿರಯ್ಯ ನಮೆಯುತ್ತಿರುವೆ ಪವಣಿಯು ಬರೆಯುತ್ತ ಹಸಿದ ಒಡನೆ ಅನ್ನವಿಲ್ಲ ಸತ್ಯವಚನವು ನಮ್ಮ ಹೃದಯ ತಣಿಸಲುದಕ ಇಲ್ಲ ಲಾಲಿಸು ಕಾಡಬೇಡವೈ.
ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊಳ್ತೇವೆ ಸ್ವಾಮಿ.
ಯಾಕೆ?
ಮಹಾರಾಜರಲ್ಲಿ ಹೇಳಿ, ಈ ವರ್ಷ ನಮ್ಮಲ್ಲಿ ಏನೂ ಕೊಡ್ಲಿಕ್ಕಿಲ್ಲ. ಈ ವರ್ಷ ಎಲ್ಲ ಈ ಬೆಳೆ ಬೆಳೆದೆ ಕೆಲವು ಕಾಲ ಆಯ್ತು, ಈಗ ಬರಗಾಲ ಬಂದಿದೆ,
ಅಂದ್ರೆ ಬರಗಾಲ, ಸರಿಯಾದ ಸಮಯಕ್ಕೆ ಮಳೆ ಇಲ್ಲದೆ ಹೋದ್ರಿಂದ ನಿಮಗೆ ಅದು ವ್ಯವಸ್ಥೆ ಆಗಲಿಲ್ಲ.
ಬೆಳೆ ಆಗ್ಲಿಲ್ಲ. ಹೌದು,
ಆದ್ರಿಂದ ಮಹಾರಾಜರಿಗೆ ನಾ ಹೇಳ್ಬೇಕು, ಮಹಾರಾಜರು ಡಂಗುರ ಹೊಡೆಸಿದ್ದಾರ ಇಲ್ವಾ?
ಈ ವರ್ಷ ಇಲ್ಲ ಕೇಳಿದ್ದೇವೆ.
ಅಲ್ವಾ?
ಹೌದು,
ಹಾಗಿದ್ರೆ ತೊಂದರೆ ಇದ್ದು ನೀವು ಹೋಗಿ ಅವ್ರ ಹತ್ರ ಮನವಿ ಮಾಡ್ಬೇಕಿತ್ತ ಬೇಡವಾ?
ಹಾ ಹೌದು ಹೌದು.
ನೀವು ಮಾಡ್ಲಿಲ್ಲ.
ಇಲ್ಲ ಇಲ್ಲ,
ನಮ್ಮನ್ನು ಕಳಿಸದ್ ಯಾಕೆ ಗೊತ್ತಾ?
ಯಾಕೆ
ಹೋಗಿ ಅದನ್ನು ತಕ್ಕೊಂಡೇ ಬರಬೇಕು ಅಂತ ಕಳಿಸಿದ್ವಿ. ನಾವು ಕೆಲಸಗಾರರಾಗಿ ಅವ್ರ ಆಣತಿ ಪಾಲಿಸಬೇಕಾದ್ದು ನಮಗೆ ಧರ್ಮ. ಒಂದು ಕೇಳಿದ್ರೆ ಏನ್ ಹೇಳ್ತೇನೆ ನೀನು?
ನಮ್ಮ ಕೈಯಲ್ಲಿ ಏನೂ ಇಲ್ಲ. ಇನ್ನು ಕೊಡ್ಲೇಬೇಕು ಅಂದ್ರೆ ನಮ್ಮ ಜೀವ ಕೊಡ್ಬೇಕು.
ಕೊಡ್ಲಿಕ್ಕೆ ಹಣ ಇಲ್ಲ, ಜೀವ ಕೊಟ್ರೆ ಅದೊಂದೇ ಇರುವುದಾ?
ಇಲ್ಲ, ಅದು ಒಂದೇ ಇರುವುದು.
ಒಂದ್ ಕೆಲಸ ಮಾಡು, ಅದನ್ನೇ ಕೊಟ್ಬಿಡಿ,
ಎಂತ ಜೀವ ಅಲ್ಲ, ಜೀವ ಯಾಕೆ?
ಕುಡಿ. ಯಾಕೆಂದ್ರೆ ಅದನ್ನ ನೀವು ಕೊಟ್ಟು ಬಿಟ್ರೆ ಸುಲಭ ಅಲ್ವಾ?
ಹಾ, ಮುಂದೆ ಕೊಡುವರೇ ಇಲ್ಲಲ್ಲ.
ಅದಾಗ್ಲಿ ಅಂತ. ಯಾಕೆ ಆ ಕೊಡ್ಲಿಕ್ಕಾಗದೆ ಹೋದವರು ಬದುಕುದು ಬೇಡ, ಅವ್ರು ಹೋಗ್ಲಿ, ನಾವು ಮತ್ತೆ ಕೇಳುವುದು ಬೇಡ ಅಂತ ತೀರ್ಮಾನ ಮಾಡಿ ಹೇಳಿದ್ದು ನಾವು.
ಹಾ, ಒಂದು ಉಪಕಾರ ಈ ವರ್ಷ ಒಂದು ವರ್ಷ ಬಿಡಿ ನಮ್ಗೆ.
ಅಯ್ಯ, ಕೈ ಮುಗಿದು ಕೇಳ್ತಾ ಇದ್ದೇವೆ, ಒಂದು ಅವಕಾಶ ಕೊಡಿ.
ಏನಮ್ಮ,
ನೀ ಕೇಳ, ನೀ ಕೇಳ.
ಯಾವ್ದಕ್ಕೆ ಅವಕಾಶ ಕೊಡೋದು?
ಸುಂಕವನ್ನು ಮುಂದಿನ ವರ್ಷ ಕಟ್ತೇವೆ.
ಬರೀ ವರ್ಷ.
ಮುಂದಿನ ವರ್ಷ, ಈ ಹಿಂದಿನ ವರ್ಷವನ್ನು ಸೇರಿ ಕಟ್ತೇವೆ.
ಸರಿ, ತಡ ಈ ವರ್ಷ ಮಳೆ ಆಗ್ಲಿಲ್ಲ, ಬರುವ ವರ್ಷ ಮಳೆ ಆಗ್ತದೆ ಅಂತ ನಿಂಗೆ ಯಾರು ಹೇಳಿದ್ರು?
ನಿರೀಕ್ಷೆ ಮಾಡಿದ್ವಿ.
ನಿನ್ನ ನಿರೀಕ್ಷೆ.
ಹಾ
ಬರುವ ವರ್ಷವೂ ಮಳೆ ಆಗ್ಲಿಲ್ಲ, ಇದಕ್ಕೂ ಹೆಚ್ಚಿನ ಪರಿಸ್ಥಿತಿ ಆಯ್ತು ಅಂತ ಇಟ್ಕೋ.
ಹಾ, ಅದರ ಮುಂದಿನ ವರ್ಷವನ್ನು ಕೊಡ್ತೇವೆ.
ಆಗ ಬಂದಾಗ ಏನ್ ಹೇಳ್ತೇನೆ ನೀನು? ನೀ ಸಾಯುವವರೆಗೆ ಇದು ಕೇಳ್ತೇ ಇರ್ತೇನೆ ನೀನು. ನಾನು ಕೊಡ್ತೇ ಕೂತ್ಕೊಳ್ಳುದಾ? ನಮಗೇನು ಹೇಳುವವರು ಕೇಳುವವರು ಇಲ್ವಾ? ನೋಡೋ, ಅದೆಲ್ಲ ನಡೆಯಲಿಕ್ಕಿಲ್ಲ.
ಹಾ,
ನಮಗೆ ಹೇಳ್ದಷ್ಟು ಕೆಲಸ ನಾವು ಮಾಡುದು.
ನಮ್ಮ ಕೈಲಿ ಕೊಡ್ಲಿಕ್ಕೆ ಏನಿಲ್ಲ.
ನನ್ನ ಮನೆಗೆ ಕೊಡುವುದಾಗಿದ್ದಿರ್ ನೀನು ಅಡ್ಡಿಲ್ಲ ಮರೆ, ಈ ವರ್ಷ ಬೇಡ ಬರುವ ವರ್ಷ ಕೊಡು ಅಂತಿದ್ದೆ ನಾನು.
ಹೌದು,
ಅದಲ್ಲ, ರಾಜಾಜ್ಞೆ ಪಾಲಿಸಬೇಕಾದ್ದು ನನ್ನ ಧರ್ಮ.
ನಮ್ಮ ಕೈಯಲ್ಲಿ ಏನು ಇಲ್ಲದಿದ್ರೆ ಎಂತ ಮಾಡಿ ಸಾಯೋದು ನಾವು?
ನಾ ತೋರ್ಸ್ಲಾ?
ಏನುಂಟು?
ಹಣ ಇಲ್ವಾ?
ಹಣ ಇಲ್ಲ, ಏನೂ ಇಲ್ಲ.
ಏನೂ ಇಲ್ವಾ? ನಿನ್ನ ಕಿವಿಲಿದ್ದಾನೆ ಅಂತದ್ದು.
ಏನದು?
ಕೊಡ್ಲಿಕ್ಕಾಗುದಿಲ್ಲ, ಇದನ್ನು ಕೊಡ್ಲಿಕ್ಕಾಗುದಿಲ್ಲ.
ಆ ಯಾಕೆ ಕೊಡ್ಲಿಕ್ಕಾಗುದಿಲ್ಲ ಅದು ಹೇಳು.
ನಮ್ಮ ಬಳಿ ಇರುವುದು ಇದು ಒಂದೇ.
ಒಂದೇ ಅಲ್ವಾ? ಇಲ್ಲ ಹೇಳುವ ಬದಲು ಇದ್ದು ಒಂದೇ ಕೊಡು. ಇಲ್ವಾ? ಅಲ್ಲಿ ಅದು ಕಿವಿಲಿ ಇದ್ದದ್ದು ತೆಗೆಯುವುದೇ ಯಾವಾಗ?
ಬೋಲೆ ಬೋಲೆ ಯಾವಾಗ ಸತ್ತು ಹೋದ್ಮೇಲೆ ತೆಗಿಯುವುದು.
ನೀನು ಹೇಳ, ನಾನೆಂತ ಹೇಳ್ತಾ ಇದ್ದೆ ಅಲ್ವಾ? ಗಂಡ ಹೋದ ಮೇಲೆ ತೆಗೆಯುವ ಕ್ರಮ, ಆದ್ರಿಂದ ತೆಗಿಲಿಕ್ಕಾಗುದಿಲ್ಲ ಅಂತಿದ್ರು ಉತ್ತರ ನಾ ಕೊಡ್ತೆ.
ಈ ಓಲೆ ಹೌದು, ತೆಗಿಯುವುದು ತೆಗಿಲಿಕ್ಕೆ ಆಗುದಿಲ್ಲ ಅದು.
ಇದಕ್ಕೆ ಓಲೆ ಅಂತ ಹೆಸರು ಬಂದದ್ದು ಹೇಗೆ?
ಹೇಗೆ?
ಹಿಂದೊಮ್ಮೆ ಈ ಬಂಗಾರ ಎಲ್ಲ ಇಲ್ಲದೆ ಹೋದ ಕಾಲದಾಗ ಓಲೆ ಗರಿಯನ್ನು ತೆಗೆದು ಅದನ್ನು ಈ ಆಕಾರದಲ್ಲಿ ಸುತ್ತಿ ಕಿವಿಗಿಟ್ಕೊಳ್ತಿದ್ರು ಚಿನ್ನಾಭರಣ ಇಲ್ಲದೆ ಹೋದ ಕಾಲದಲ್ಲಿ.
ಹಾ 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 ಹಾ
ಆದ್ದರಿಂದ ಇವತ್ತಿಗೂ ಅದಕ್ಕೆ ಓಲೆ ಅಂತಲೇ ಹೆಸರುಂಟು. ಬಂಗಾರವೇ ಬೇಕು ಅಂತಿಲ್ಲ, ಅದನ್ನು ಸುತ್ತಿ ಕಿವಿಗಿಟ್ಕೊಳ್ಳಿ, ಇದನ್ನು ತೆಕ್ಕೊಳ್ಳಿ.
ಹಾ ಕೊಡುದಿಲ್ಲ, ಇದನ್ನು ಕೊಡು.
ಕೊಡ್ತೇ ಹೋದ್ರೆ ಬಿಡುವುದಿಲ್ಲ.
ನೋವುಂಡ ಮನಕ್ಕೆ ಮತ್ತೇಕೆ ನೋಯುತ್ತಲಿರುವೆ, ನೋವುಂಡ ಮನಕ್ಕೆ ಮತ್ತೇಕೆ ನೋಯುತ್ತಲಿರುವೆ? ದೇವ ಮುನಿಯುವನು ನೋಡಯ್ಯ, ನಿನಗೆ ದೇವ ಮುನಿಯುವನು ನೋಡಯ್ಯ. ಸಾವಧಾನಿದು ಸಮಯ ನೀಡಿ ಕರುಣೆಯ ತೋರು, ಈವೆ ನಿಶ್ಚಯ ಕಂದ.
ಹೇಳಿ ಹೇಳಿ, ಒಳ್ಳೇದಾಗ್ಲಿ. ಏನು ನಿಮ್ಮದು ದೌರ್ಜನ್ಯ ಅಲ್ಲ ನಿಮ್ಮದು,
ನಮ್ಮದು ದೌರ್ಜನ್ಯವ.
ಅಧಿಕಾರಶಾಹಿ ವರ್ಗ ಆಯ್ತು ನಿಮ್ದಲ್ಲ.
ಯಾಕೆ?
ಅದಲ್ಲದೆ ಇದ್ರೆ ಅವ್ರು ಬೇಡಿಕೊಳ್ಳಿಲ್ವಾ ಏನು ಕೊಡ್ಲಿಕ್ಕಿಲ್ಲ ಅಂತ?
ಹಾ, ಬೇಡ್ಕೊಂಡ್ರು ಇಲ್ಲ.
ಮೊದಲೇ ಬರಗಾಲದಿಂದಾಗಿ ನೋವುಂಡ ಮನ ಅದು, ಹೊಟ್ಟೆಗೆ ಹಿಟ್ಟಿಲ್ಲದ ಕಾಲ ಇದು.
ಹೌದು, ಅಂತ ಪರಿಸ್ಥಿತಿ
ಈ ಸ್ಥಿತಿಯಲ್ಲಿ ಕೊಡಲೇಬೇಕು ಅಂತ ಎಲ್ಲಿ ಕೊಡ್ತಾರೆ ಅವರು?
ನನಗೆ ಗೊತ್ತಿಲ್ಲ.
ಹಾಗಾಗಿ ಸ್ವಲ್ಪ ಮಾನವೀಯತೆ ಕಣ್ ತೆರೀರಿ.
ಹಾ, ನನಗೆ ಮಾನವೀಯತೆ ಬಹಳ ಉಂಟು.
ಹೌದಾ?
ಹೌದೌದು, ಆದ್ರೆ ಈ ವಿಷಯಕ್ಕಿಲ್ಲ.
ಹಾಗಿದ್ರೆ ಬಿಟ್ಬಿಡಿ.
ಮಾನವೀಯತೆ ಅಂದ್ರೆ ನಂಗೆ ಉಂಟು ನೋಡು. ದಾರಿ ಮೇಲೆ ಹೋಗುವಾಗ ಎಲ್ಲಾದ್ರೂ ಪಾಪ ಒಬ್ಬ ಅಡಿಗಾಗಿ ಸತ್ತ ಅಂದ್ರೆ ಅವ್ರ ಮನೆಯವ್ರು ಬೇಡ, ನಾನೇ ಕಣ್ಣೀರು ಹಾಕ್ಬಿಡ್ತೇನೆ. ಯಾಕೆಂದ್ರೆ ನನ್ನ ಮನಸ್ಸು ಅಷ್ಟು ಕರ್ಗೋಗ್ತದೆ.
ಮತ್ತೆ ಇಲ್ಲಿ ಯಾಕೆ ಕರ್ಗುದಿಲ್ಲ?
ಇಲ್ಲಿ ಕರಗಲಿಕ್ಕೆ ನನಗೆ
ಅವ್ರು ಗಾಡಿ ಅಡಿ ಬೀಳಿಲ್ಲ ನೋಡು
ಕರ್ತವ್ಯ ಪ್ರಜ್ಞೆ.
ನೋಡು.
ನಾನು ಬಂದದ್ದು ನನ್ನ ವೈಯಕ್ತಿಕ ಕೆಲಸಕ್ಕೆ ಬಂದದ್ದಲ್ಲ, ಮಹಾರಾಜರ ಆಜ್ಞೆಯಂತೆ ಬಂದದ್ದು ನಾನು.
ಹೌದು, ಸುಮ್ನಿದ್ದ ಮಹಾರಾಜನ ಆಜ್ಞೆ ಇರಬಹುದು, ಅಲ್ಲ ಅಂತ ಹೇಳೋದಿಲ್ಲ.
ಹಾ ಹಾ
ಅವರೇನು ಕೊಡುವುದೇ ಇಲ್ಲ ಅಂತ ಹೇಳಿಲ್ಲ.
ಹಾ ಹಾ ಹಾ
ಹಾಗಾದ್ರೆ ಸೇರಿಸಿ ಕೊಡೋಣ, ಕಾಲಾವಕಾಶ ಕೊಡಬೇಕು.
ಹಾ ಅವರು ಹೇಳಿದ್ರು.
ಈ ರೀತಿ ದರ್ಪ ಮಾಡಿದ್ರೆ ದೇವರು ನಿಮ್ಮನ್ನು ಮೆಚ್ಚುವುದಿಲ್ಲ, ಗೊತ್ತಾಯ್ತಾ?
ಹಾ, ದೇವರು ನನ್ನನ್ನು ಮೆಚ್ಚದೆ ಹೋದ್ದಕ್ಕೆ ನಾ ಈ ಕೆಲಸಕ್ಕೆ ಬಂದದ್ದು.
ನಾನೇ ಹೇಳ್ತೀನಲ್ಲ, ನೀ ಹೇಳುದಂಥದ್ದು. ದೇವರು ನನ್ನನ್ನು ಮೆಚ್ಚುವುದು ಬೇಡ, ಕರ್ತವ್ಯವೇ ದೇವರು ಅಂತ ಹೇಳಿದ ಮಾತುಂಟು.
ಹ್ಮ್ ಹ್ಮ್
ನಂಗೆ ಇದು ಇದಕ್ಕೆಲ್ಲ ಉತ್ತರ ಕೊಡುವಷ್ಟು ತಲೆನೂ ಉಂಟು.
ಅಯ್ಯೋ
ಹಾಗಿದ್ರೆ ನನ್ನ ಕರ್ತವ್ಯ ನಾ ಮಾಡಿದ್ರೆ ದೇವರು ಮೆಚ್ಚುವುದಿಲ್ಲ ಅಂತ ಆದ್ರೆ ಆ ದೇವರಿಗೆ ಕರ್ತವ್ಯ ದೇವರು ಹೇಳಲಿಕ್ಕೆ ಏನಾಧಾರ ಉಂಟು?
ನೋಡು, ಬಡವರ ಮನೆಗೆ ಬಂದು ಹೀಗೆ ದರ್ಪ ತೋರಿದ್ರೆ ಅದು ಕರ್ತವ್ಯ ಅಂತ ಆಗುದಿಲ್ಲ.
ಹಾ ಹಾ, ದರ್ಪ ಅಲ್ಲ, ನಾನು ಮರ್ಯಾದೆಯಿಂದ ಕೇಳಿದ್ದೆ, ಅವ್ರು ಕೊಡ್ಬೇಕು.
ಹ
ಕೊಡ್ಲಿಲ್ಲ ಅಂತ ಹೇಳಿದ್ರೆ ಇಟ್ಕೋ, ಕೊಡ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿದ್ರೆ ಮಹಾರಾಜರು ನನಗೆ ಹೇಳಿಲ್ಲ, ತಾಪತ್ರ ಇದ್ದವ್ರದ್ದೆಲ್ಲ ಬಿಟ್ಟು ಬನ್ನಿ, ಅನುಕೂಲ ಇದ್ದವ್ರದ್ದಷ್ಟೇ ತಕ ಬನ್ನಿ ಅಂತ ಮಹಾರಾಜರು ಹೇಳಿದ್ದಿದ್ರೆ ನಾ ಹಾಗೆ ಮಾಡ್ತಿದ್ದೆ.
ಹ್ಮ್ ನೀವ್ ಹೇಳ್ಬೋದು. ಹ ಮೈ ಮೇಲೆ ಕೈ ಇಕ್ಕುವುದಲ್ಲ, ಒಂದು ಕೆಲಸ ಮಾಡ್ಬೋದಿತ್ತಲ್ಲ, ಬನ್ನಿ ಆಸ್ಥಾನಕ್ಕೆ ಬನ್ನಿ ಅಂತ ಕರ್ಕೊಂಡು ಹೋಗ್ಬೋದಿತ್ತು.
ಏನು
ಅದನ್ನ ಬಿಟ್ಟು ಯಾಕೆ ನೀವು ಹೊಡೆಯುವುದಕ್ಕೆ ಬಡಿಯುವುದಕ್ಕೆ ಮುಂದಾಗೋದು?
ಅದಕ್ಕೆ ಅವಕಾಶ ನಮ್ಮ ಮಹಾರಾಜರು ಬುದ್ಧಿವಂತರು ಕೊಡ್ಲಿಲ್ಲ, ಡೊಂಗುರ ಹೊಡೆಸಿದ್ದಾರೆ.
ಹೊಡೀರಿ ಅಂತ ಹೇಳಿದಾರಾ? ಹಾ,
ನಿಮಗಂತ ತಾಪತ್ರ ಇದ್ರೆ ನೀವು ಹೋಗೋದು ಮೊದಲೇ ಹೇಳ್ಕೋಬೇಕಿತ್ತು. ಅದು ನೀವ್ಯಾರು ಹೇಳ್ಕೊಳ್ಳದೆ ಹೋದ್ರಿಂದ ಕೊಡುವ ಸ್ಥಿತಿಯಲ್ಲಿದ್ದೇವೆ ಅಂತ ನಾವು ಬಂದದ್ದು. ಈಗ ಇಲ್ಲಿ ತಪ್ಪಿಸ್ಲಿಕ್ಕೆ ನಾನು ಹೊಣೆ ಅಲ್ಲ. ಒಂದು ಮಾತು ಹೇಳ್ತೆ, ಇಷ್ಟು ಕೇಳುವ ನೀವು, ಇಷ್ಟು ಕೇಳುವ ನೀವು ಯಾರು?
ಕೊಡ್ಲಿಕ್ಕೆ. ಹಾ, ನಾನ ಶಿರಿಯಾರನ ಮನೆಯವಳು, ಈಗ ಕೊಳದ ಬೈಲಿಯಲ್ಲಿ ವಾಸ ಮಾಡುವವಳು, ಚನ್ನಮ್ಮ ಶೆಟ್ಟಿ ಅಂತ ಹೆಸರು.
ನಿಮಗೇನು ಸಂಬಂಧ? ಓಹೋ, ಓ ಚಂದಮ್ಮ ಶೆಟ್ಟಿರಂದ್ರೆ ನೀವೇ?
ನಾವೇ.
ಸುಳ್ಳಲ್ಲ.
ಹ್ಮ್
ಈಗ ನೀವು ಬಂದ್ರಲ್ಲ, ನಾನು ಕೇಳ್ತಾ ಇದ್ದದ್ದು ಅವನಲ್ಲಿ, ನೀವು ಬಂದ್ರಲ್ಲ, ಅವ್ರಿಗೆ ಗಂಜಿ ಗತಿ ಇಲ್ಲ, ಒಪ್ಕೊಳ್ವಾ.
ಹ್ಮ್
ನಿಮ್ಮನ್ನು ನೋಡಿದ್ರೆ ಬಂದು ಮಧ್ಯದಲ್ಲಿ ಒಂದು ಯಜಮಾನಿಕೆ ಮಾಡ್ತಿದ್ರೆ ನೀವು ಮಾಡುವ ನಿಮ್ಮ ನೋಡಿದ್ರೆ ಅಷ್ಟು ಗತಿ ಹೊಡೆದವರು ಅಂತ ನಂಗನ್ಸುವುದಿಲ್ಲ.
ಹ್ಮ್
ಒಂದ್ ಕೆಲಸ ಮಾಡಿ, ಅವರು ಕೊಡ್ಬೇಕಾದ್ದು ನೀವು ಕೊಡಿ, ಒಂದು ವರ್ಷ ಬಿಟ್ಟು ಅವ್ರ ಹತ್ರ ನೀವು ತಕೊಳ್ಳಿ.
ಒಂದು ಕೆಲಸ ಮಾಡೋಣ, ಅವ್ರ ಹತ್ರ ಅಷ್ಟೇ ಅಲ್ಲ, ನಮ್ಮ ಹತ್ರ ಕೊಡ್ಲಿಕ್ಕೆ ಆಗುದಿಲ್ಲ.
ಏನೋ ಹಾ
ಇವರು ನಮ್ಮೂರಿನವ್ರು ಯಾರೂ ಕೊಡುದಿಲ್ಲ,
ಅಂದಮೇಲೆ ನಾವು ಬಿಡುವುದಿಲ್ಲ.
ಬಿಡುದಿಲ್ವಾ?
ನನಗೆ ಹೇಗೆ ತಕೊಳ್ಬೇಕು ಅಂತ ನನಗೆ ಗೊತ್ತುಂಟು.
ಹೇಗ್ ತಗೊಳ್ತೀರಿ?
ಅವನ ರಟ್ಟೆಗೆ ಕೈ ಹಾಕ್ತೇನೆ, ಅವನದ್ದು
ಯಾರ ರಟ್ಟೆ? ನನ್ನನ್ನು ಮೆಟ್ಟಿ ಅವ್ರ ರಟ್ಟೆ ಕೈ ಹಾಕ್ಬೇಕು.
ನನಗೆ ಮನಸ್ಸಿಲ್ಲ. ಪ್ರಾಮಾಣಿಕವಾಗಿ ಹೇಳ್ತೆ, ಈ ನಿಮ್ಮಂತ ಹೆಂಗಸರು ಬಂದ್ರೆ ನಂಗೆ ಮೆಟ್ಲಿಕ್ಕೆ ಮನಸ್ಸಿಲ್ಲ.
ಹ್ಮ್
ಹಾಗಂತ ನನ್ನ ಕೆಲಸಕ್ಕೆ ತೊಂದರೆ ಕೊಡ್ತೀರಿ ಅಂತ ಆದರೆ ನನ್ನ ಹೆತ್ತ ತಾಯಿ ಬಂದ್ರು ನಾ ಕೇಳುವುದಿಲ್ಲ.
ನೀವು ಇದೇ ರೀತಿಯಾಗಿ ಬಡವರ ಮೇಲೆ ದೌರ್ಜನ್ಯ ಮಾಡ್ತೀರಿ ಅಂತಾದ್ರೆ ನನ್ನ ಹೆಣ ತುಳಿದೇ ಹೋಗಬೇಕು ನೀವು.
ಹಾ ಹಾ, ನನಗೆ ಅದು ಅಭ್ಯಾಸ ಉಂಟು.
ಹಾಗಿದ್ರೆ ಮಾಡಿ ನೋಡೋಣ.
ಇದು ತುಳಿಲಿಕ್ಕೆ ಇದ್ದದ್ದಾದ್ರೆ ನಾನು ತುಳಿದೇ ಹೋಗ್ತೆ, ಕೊಡುವುದಿಲ್ವಾ?
ಹೌದಾ? ಕೊಡುದಿಲ್ಲ.
ಕೊಡುವುದಿಲ್ಲ.
ಏನು ಮಾಡುವುದಕ್ಕೆ ಮುಂದಾಗ್ತಾ ಇದ್ದೀಯಾ?
ಮಾಡ್ಬೇಕಾದ್ದೇ ಮಾಡ್ಲಿಕ್ಕೆ ಮುಂದಾಗಿದ್ದೆ.
ಇವರ ಮೇಲೆ ದರ್ಪ ತೋರಿಸುವುದಕ್ಕೆ ಮುಂದಾಗ್ತೀಯಾ?
ನಮ್ದು ಈ ವರ್ಷ ನೀವು ಬಂದವರೆಲ್ಲ ಅದೇ ಶಬ್ದ ಹೇಳಿ, ನಾ ಕರ್ತವ್ಯ ಹೇಳುದು, ನೀವು ದರ್ಪ ಹೇಳುದು, ನನ್ನ ಆಕ್ಷೇಪ ಇಲ್ಲ.
ಹ್ಮ್. ಆ ಆ
ಒಂದು ತಾವ್ಯಾರು ಅಂತ ಬೇಕು.
ನಾನು ಚೆನ್ನಯ್ಯ ಶೆಟ್ಟಿ, ಇವಳ ಗಂಡ.
ಓ ಶೆಡ್ತೀರ್ ಗಂಡ
ನನ್ನ ಗಂಡ.
ಹ್ಮ್, ಹೌದೌದು.
ಇಷ್ಟೊತ್ತು ಒಳಗಿದ್ದ, ಈಗ ಪಾಪ ಎದ್ಕ ಬಂದ.
ನೋಡ್ದೆ ಎಷ್ಟೊತ್ತು ಏನ್ ಮಾಡ್ತೀಯ ಅಂತ ನೋಡ್ಬೇಕು ಅಂತ ನೋಡ್ತಾ ಇದ್ದೆ.
ಅಲ್ಲ, ನೀನ್ ನೋಡ್ತಿರುವುದೇ, ನಾನು ಮಾತ್ರ ಬಿಟ್ಟು ಹೋಗುದಿಲ್ಲ.
ಆ
ಒಂದು ಮಾತು ಹೇಳ್ತೇನೆ, ಯಾರು ಬಂದ್ರು ಅಷ್ಟೇ ಕೊಡಬೇಕಾದಂಥದ್ದು.
ಏನು? ಹ್ಮ್,
ಕೊಡು ಪ್ರಶ್ನೆ ಇಲ್ಲ,
ಆ
ಕೊಡುವುದಿಲ್ಲ,
ಕೊಡು ಪ್ರಶ್ನೆ ಇಲ್ಲ, ಕೊಡುವುದಿಲ್ಲ ನಾವು.
ಬಿಡು ಪ್ರಶ್ನೆ ನಂದೂ ಇಲ್ಲ.
ಕೊಡುವುದಿಲ್ಲ,
ನಾನು ಇವತ್ತಿನವರೆಗೆ ಯಾವ ಕಾರಣಕ್ಕೂ ಅರಸೊತ್ತಿಗೆ ಸಿಗಬೇಕಾದ್ದು ಬಿಟ್ಟ ಮಗನೇ ಅಲ್ಲ.
ನೋಡಿ, ನೀವು ಈಗ ಮನುಷ್ಯರು, ನಿಮಗೂ ಹೆಂಡತಿ ಮಕ್ಕಳೆಲ್ಲ ಇರಬಹುದು ಅಲ್ವಾ?
ಹಾ ಹಾ ಹೌದು, ನಾನುಂಟಲ್ಲ, ಕುಟುಂಬ ಉಂಟು, ಅರಿವೇ ನನಗುಂಟು.
ನಿಮಗೊಂದು ಕುಟುಂಬ ಅಂತ ಉಂಟು ತಾನೆ? ಬಡತನದ ಅರಿವು ನಿಮ್ಗುಂಟಾ? ಹೌದಾ?
ನನಗೆ ನಿಜವಾಗಿ ಹೇಳ, ಈ ಬಡತನದ ಅರಿವೇ ಇದ್ದೇ ನಾನು ಈಗ ಸಮಾಧಾನದಲ್ಲಿ ಇದ್ದವ.
ಹಾ. ಹ್ಮ್ ಹ್ಮ್ ಹ್ಮ್.
ಯಾಕೆ ಕೇಳು, ಈ ಬಡವರಿದ್ರೆ ಮಾತ್ರ ನಮ್ಮಂಥವ್ರಿಗೆ ಬೆಲೆ, ಇಲ್ಲದೆ ಹೋದ್ರೆ ನಮಗೆ ಅವ್ರಿಗೆ ಏನು ವ್ಯತ್ಯಾಸವೂ ಇಲ್ಲ.
ಆ
ಇದು ಪ್ರಪಂಚಿಕ ನ್ಯಾಯ. ಆ ಸತ್ಯವೂ ನಂಗೆ ಗೊತ್ತುಂಟು. ಬಡವರು ಬೇಕು ದೇಶಕ್ಕೆ, ಬಡವರಿಲ್ಲದೆ ಹೋದ್ರೆ ಎಲ್ಲ ಧನಿಕರೇ ಆದ್ರೆ ಕೆಲಸ ಮಾಡುವವರು ಯಾರು? ವಿಚಾರ ಮಾಡಿ. ಹಾಗಾಗಿ ಹಗಲು ರಾತ್ರಿ ಇದ್ದಾಗೆ ಬಡತನ ಶ್ರೀವಂತಿಕೆ, ಅದ್ರ ವ್ಯಾಖ್ಯಾನ ಬೇಡ.
ಬರಗಾಲ ಇದ್ದ ಕಾರಣಕ್ಕೆ ನೀವೇ ಕೊಟ್ಟೋಗಿ, ಬರಗಾಲ ಇದ್ದ ಕಾರಣಕ್ಕೆ ನೀವೇ ಕೊಡಿ.
ಏನು ಕೊಡುದಿಲ್ಲ. ಯಾರು ಎಂತದ ನನ್ನ ಅಪ್ಪನ ಹರಕೆ ಇಲ್ಲ, ನಾ ಕೊಡ್ಬೇಕಾದ್ರೆ ಕರ ಇದ್ರೆ ನಾನು ಕೊಡ್ತೆ, ಆದ್ರೆ ಇದು ಬಿಟ್ಟು ಹೋಗುದಿಲ್ಲ.
ಹಾ, ನಾ ಬೇಡ,
ಹೋಗ್ತಿಲ್ವಾ ಶೆಟ್ರೆ?
ಹೋಗುವುದಿಲ್ಲ,
ಹೋಗುದಿಲ್ವಾ?
ಹೋಗುದಿಲ್ಲ.
ಹೋಗುದಿಲ್ವಾ?
ಕಾಣುತ್ತಲೇ ಲಲನೆ ಬೆದರುತ್ತಲೇ ಆಭರಣವನ್ನು ತಾನೇ.
ಜೀವನದಲ್ಲಿ ಸರಿ ಇದ್ದಂತೂ ನಮ್ಮ
ನಿಮ್ಮ ಕರ ಬೇಕು ಅಲ್ವೇ?
ಹೌದು.
ತಗೊಳ್ಳಿ ತಗೊಳ್ಳಿ.
ಹೇಗ್ ಬಂತೀಗ? ಈಗ ಹೇಗ್ ಬಂತು?
ಹೇಗೆ ಬಂತು,
ಇದೆಲ್ಲ ಬುದ್ಧಿವಂತಿಕೆ ನನಗ್ ಕಲಿಸ್ತೀರಿ ನೀವು.
ಹೇಗೆ ಬಂತು ಅಂತ ಕೇಳಬೇಡಿ.
ಹಾ
ಆಪತ್ಕಾಲಕ್ಕೆ ಬೇಕು ಅಂತ ಎಲ್ಲರೂ ಇಡ್ತಾರೆ, ನಿಮ್ಮ ಮಹಾರಾಜರು ಇಡ್ತಾರೆ.
ಹಾ
ಅದಿಂತ ಬರಗಾಲ ಬಂದಾಗ ಕೊಡ್ಬೇಕಾದ್ದು ಅವರು ಕೊಡುದಿಲ್ಲ ಅಂತಾದ್ರೆ ಸಿರಿಯಾರದ ಮನೆತನದ ಪರಂಪರೆಯ ಒಡವೆ ಇದು, ಕೊಡಬಾರದು, ಆದ್ರೂ ಕೊಡ್ತೇನೆ.
ಹಾ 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 ಕೊಡಿ.
ಇದನ್ನು ಹಿಡ್ಕೊಂಡು.